ಏನಂದ್ರಲ್ಲ ಹೇಳ್ರಿ, ಹೇಳ್ರಿ ಏನಂದ್ರಲ್ಲ.
ಮಾವಟ ನಿನ್ ದಮ್ರ.
ಹ್ಮ್ ಮ ಅದಕ್ಕ ರೊಕ್ಕ ಬರ್ತಾವ್ರಿ ನಿಮ್ಗ?
ದೋಸ್ತರು ಪುಕಟ್ ಬಿ ಕೊಡ್ತಾರೆ ಮಾವ.
ಪುಕ್ಕಟ್ ಕೊಡ್ತಾರ, ಅದಕ್ಕಾರ ಕೊಡ್ತಾರ, ಇದಕ್ಕಾರ ಕೊಡಲ್ಲ ನಿಮ್ಗ.
ರೊಕ್ಕ ಹೆಂಗ್ ಬೇಕ?
ಹಾ ಶಾಣೆ ಇದ್ರಿ.
ಹ್ಮ್ ಹ್ಮ್.
ನಮ್ಮ ಮನೆಯವ್ರ ಇಷ್ಟು ವಾದ ಹಾಕ್ತಾರ ನೋಡ್ರಿ ಮಮ್ಮಿ, ನನಗಂತೂ ತಲೆ ಚಿಟ್ಟ ಹಿಡಿತೈತಿ. ಓನರ್ ಎಂಟೇನು ಮಾಡ್ಕೊಟ್ಟಿಲ್ಲ, ಅವ್ರು ಬ್ಯುಸಿ ಅದಾರ. ಆದ್ರೆ ನಮ್ಮ ಮನೆ ನಮ್ಮ ಬಳೆ ನಮ್ಮ ಮಕ್ಕಳು ಸಣ್ಣವ್ರು ಅದಾರ, ಕೈಗೆ ಹಸ್ತಾರ ಅಂತ ನಮಗೆ ಹೆದ್ರಿಕೆ. ನನಗೆ ಹೊರಗೆ ಕೆಲಸ ಮಾಡ್ಬೇಕಂದ್ರೆ ಪಿಲ್ಲೆ ಒಳಗೆ ಇದ್ದಂದ್ರೆ ಜೀವದ ಜೀವ ಇರಂಗಿಲ್ಲ ರೀ. ಹಂಗಂತೇಳಿ ಅದಕ್ಕೊಂದು ತಂದರ ಹಚ್ಚ್ರಿ, ಬೇರೆ ಜಿಗಿಟ್ ಪಟ್ಟಿರ ತೊಗೊಂಬರತ್ ನಾನು ಹಾಕತ್ತೀನಿ. ರೊಕ್ಕ ಬೇಕೆಲ್ಲ ರೊಕ್ಕದ ಆಟ ಅದಂತ ಇಷ್ಟೊತ್ತನ ಕಿರಿ ಕಿರಿ ಅಂದ್ರೆ ಆ ಪರಿ ಮಾಡ್ತಾರ, ತಲೆ ತಿಂದು ಬಾಲ ಉಳಿಸ್ತಾರ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಹಂಗಂತೇಳಿ ನಾನು ಮತ್ತು ಇದಕ್ಕೆ ರೊಕ್ಕ ಬರಲ್ಲ ಅಂತೀರಿ, ಎಲ್ಲ ತಿನ್ನಾಕ ಮಾಡಾಕ ಹೆಂಗೆ ಬರ್ತಾವ ರೊಕ್ಕ ಅಂತ ನಾ ಕೇಳ್ತೀನಿ. ದೋಸ್ತರು ಕೊಡಿಸ್ತಾರಂತ್ರಿ, ದೋಸ್ತರು ಹಾಳು ಮಾಡೋಕೆ ಕೊಡಿಸ್ತಾರ, ಮನೆ ಬಾಳ್ಯಾಕ ಸಂಸಾರಕ್ಕೆ ಒಳ್ಳೆತನಕ್ಕೆ ಕೊಡ್ಸಲ್ಲ. ಏನು ಹೇಳ್ತೀರಿ ಇಂಥಕ್ಕೂರ್ ಬಾಳೆ ನಮಗಂತೂ ಒಮ್ಮೊಮ್ಮೆ ತಲೆ ಚಿಟ್ಟ ಹಿಡ್ದು ತಲೆ ತಿಂದು ಬಾಲ ಉಳಿಸ್ತಾರಂತಾರೆ ನೋಡ್ರಿ, ಹಂಗೆ ಮಾಡ್ತಾರೆ. ನನಗೆ ಮೊಬೈಲ್ದು ಚಾರ್ಜರ ಭಾಳ ಪ್ರಾಬ್ಲಮ್ ಆಕತೈತಿ. ಹೊಸ ಚಾರ್ಜರು ಕೂಡ ತೊಗೊಂಬಂದಾರ, ಬಟ್ ಅದು ಹಚ್ಚಾಕ ಅನುಕೂಲ ಇಲ್ಲ. ಮೊನ್ನೆ ವಿಡಿಯೋದಾಗ ಹೇಳಿ ನಾನು ನಿಮಗೆ, ಅದು ಒಂದು ಪ್ಲಗ್ ತರಕ್ಕೆ ಎಷ್ಟೊತ್ತಾಗುತ್ತೆ, ಅದಕ್ಕೊಂದು ತಂದು ಇದು ಮಾಡೋಕೆ ಎಷ್ಟೊತ್ತಾಗುತ್ತೆ, ಮಾಡ್ಕೊಡಕ್ಕೆ ನಾ ಯಾಕಂತಾರೆ ನೋಡ್ರಿ. ಅದಕ್ಕೇನು ಸಾವಿರಾರು ರೂಪಾಯಿ ರೊಕ್ಕ ಬೀಳ್ತಾವ್ರೆ, ಹೋತ್ ಹೋತ್ ಇಲ್ಲೇ ದಾರ್ಯಾಗೆ ಸಿಗ್ತಾವ್ರಿ ಅವ್ರಿಗೆ, ನಿಂತು ತೊಗೊಂಬರಕ್ಕೆ ತ್ರಾಸ. ಮಾವಾ ಪುಡಿ ಬೇಕಂತಂದ್ರೆ ರಾತ್ರಿ ಹನ್ನೆರಡು ಆಗಲಕ್ಕ ಹೋಗ್ತಾರ. ಮೊನ್ನೆ ಬಿಜಾಪುರ್ಗೆ ಹೊಂಟಿದ್ವಿ, ಅದು ಲೇಟ್ ಒಂದು ಆಗೈತಿ, ಹೋಗ್ಬೇಕಾಗಿತ್ತು ಅರ್ಜೆಂಟ. ಅಂಥದ್ರಾಗೂ ನಮ್ಮ ನಿಂದ್ರಿಸಿ ಹೋಗಿ ತೊಗೊಂಬಂದ್ರು. ಕೆಟ್ಟದಕ್ಕಾರ ಟೈಮ್ ಇರ್ತೈತಿ, ರೊಕ್ಕನೂ ಇರ್ತಾವ. ಮನೆ ಸಂಸಾರಕ್ಕೆ ಬಾಳ್ಯಾಕಪ್ಪ ಅಂತಂದ್ರೆ ನಾನಂತೂ ಬೆನ್ನು ಹತ್ತಬೇಕು, ಮಾಡ್ರಿ ತೊಗೊಂಬರ್ರಿ ತೊಗೊಂಬರ್ರಿ ಮಾಡ್ರಿ ಅಂತೇಳಿ. ಇಂಥವ್ರು ಕೂಡ ಎಕ್ಕರ್ಲಾಡ ಜೀವನ ಐತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಕಠಿಣ ಐತೆ ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಸಂಸಾರ ನಾವು ಪಡ್ಕೊಂಬಂದಿದ್ದು ನಾವು ಮಾಡಲೇಬೇಕು. ಕೆಲವ್ರಿಗೆ ಅರ್ಥ ಆಗಂಗಿಲ್ಲ, ಭಾಳ ಚಂದ ಮಾತಾಡ್ತಾರೆ, ಭಾಳ ಒಳ್ಳೆಯವ್ರು ಅದಾರ, ಹಂಗೆ ಹಿಂಗೆ ಎಲ್ಲ ಭಾಳ ಮಾತಾಡ್ತಾರೆ. ಅವ್ರಿಗೆ ಗೊತ್ತಾಗಂಗಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಬಾಳೆ ನಮ್ಮ ಮನೆ ಒಳಗೆ ಏನು ನಡಿತೈತಿ, ನಾವೇನು ಅನುಭವಿಸ್ತೀವಿ, ನಮ್ದು ಏನು ಪರಿಸ್ಥಿತಿ ಐತಿ, ಅದು ನಮಗೆ ಅಷ್ಟೇ ಗೊತ್ತಿರುತ್ತೆ. ಮ್ಯಾಗಿನ ನೋಟಕ್ಕೆ ಎಲ್ಲರಿಗೆ ಎಲ್ಲರದು ಚಲೋನೇ ಕಾಣಿಸ್ತೈತಿ ಸಂಸಾರ. ಆದ್ರೆ ನಾವು ಮಾಡೋರು ನಮ್ಮ ಮನಿದು ನಮ್ಗೆ ಗೊತ್ತಿರ್ತೈತಿ, ಇನ್ನೊಬ್ರಿಗೆ ಗೊತ್ತಿರಂಗಿಲ್ಲ. ಕೆಲವರು ಪ್ರೀತಿಯಿಂದ ಹುಡುಗಾಟದಿಂದನೂ ಕೂಡ ಹೇಳ್ತಾರೆ, ಅದಕ್ಕೆ ನನಗೆ ಒಟ್ಟ ಏನು ಸಿಟ್ಟು ಬಂತ ಏನೂ ಬರಲ್ಲ. ಎಲ್ಲ ಗೊತ್ತಿದ್ದರು ನೋಡಿದವರು ಕೆಲವು ಫ್ಯಾಮಿಲಿ ಒಳಗಿರುವಂಥ ಜನರನ್ನೇ ಒಂಥರ ಹೊಟ್ಟೆ ಕಿಚ್ಚಲಿಂದ ಹೇಳ್ತಾರೆ.
ಈಕಿಗೇನು ದಾಡಿಗೈತಿ, ಈಕಿಗೇನು ಕಮ್ಮಿ ಆಗೈತಿ, ಎಲ್ಲ ಫ್ರೀ ಬಿಟ್ಟನ ಹಂಗೆ ಹಿಂಗೆ ಅಂತೇಳಿ. ಫ್ರೀ ಬಿಡಕ್ಕೆ ನನಗೇನು ದಿನ ಒಂದು ಡ್ರೆಸ್ಸು, ದಿನ ಒಂದು ಎಲ್ಲ ತಂದು ಮಾಡಿ ಎಲ್ಲ ಖುಷಿ ಖುಷಿಯಾಗಿ ಎಲ್ಲರೂ ತಿರ್ಗಾಡ್ಸ್ಕೊಂಬಂದು ನಮ್ಗೆ ಇಷ್ಟದಂಗೆ ಏನು ನಡ್ಕೊಳಂಗಿಲ್ಲ ರೀ ಫ್ರೀ ಬಿಟ್ಟಾರ ಅನ್ನಕ. ನಾನೇ ಏನು ಮತ್ತೇನು ಸುಮ್ಮ ಸುಮ್ಮನೆ ಪ್ಯಾಷನ್ ಮಾಡ್ಕೋತ ಅಡ್ಡಾಡಂಗಿಲ್ಲ. ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಒಬ್ಬೊಬ್ರು ಅಂತಾರ, ನಂದು ಏನೋ ಒಂದು ಒಂದು ಟೈಮಿಗೆ ಮನುಷ್ಯರಿಗೆ ಮನುಷ್ಯರೇ ಆಗ್ತಾರಂತೇಳಿ ಒಂದು ಏನೋ ಒಂದು ಹೇಳ್ಕೊಳಕ್ಕೆ ಹೋಗ್ತೀವಿ, ಅದರಿಂದ ರಿಪ್ಲೈ ಬರ್ತೈತೆ ನೋಡ್ರಿ. ಅದು ಸತ್ರು ಇವ್ರು ಕೂಡ ಏನೋ ಹೇಳ್ಕೊಬಾರ್ದಪ್ಪ ನಂಗೆ ಅಪೀಲ್ ಅಂತ ಅನ್ಸ್ಬಿಡ್ತೈತಿ. ಎಲ್ಲದಕ್ಕೂ ಫ್ರೀ ಬಿಟ್ರೆ ಏನು ಕಮ್ಮಿ ಐತಿ, ಒಬ್ಬೊಬ್ಬರು ಮಾತಿಗೆ ಹೇಳ್ತಾರ್ರಿ ಏನು ಸೊರಗಿ ಸೊರಿಕಾಯಿ ಆಗಿದೇನೋ ಹಂಗೆ ಹಿಂಗೆ ಅಂತೇಳಿ. ತೆಳ್ಳಗಿದ್ದವ್ರಿಗೆ ಎಲ್ಲರಿಗೂ ಚಿಂತೆ ಇರ್ತೈತಿ, ದಮ್ಮಗಿದ್ದವ್ರಿಗೆ ಏನು ಚಿಂತಿನ ಇರಂಗಿಲ್ಲ ಅಂತ ಎಲ್ಲರ ರೂಲ್ಸ್ ಐತೇನ್ರಿ? ಯಾರ ಮನ್ಯಾಗಾರ ಕಾನೂನು ಐತೇನ? ಏನಾದರೂ ರಿಯಾಲಿಟಿ ಐತಿ? ನೀವು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಎಷ್ಟು ಒಮ್ಮೊಮ್ಮೆ ತಾಪಾಗುತ್ತಂದ್ರೆ ನಾ ಮನ್ಯಾಗ ಒಬ್ಬೇಕಿನ ಕೂತಾಳತೀನಿ, ಯಾರಿಗೂ ಹೇಳಕ್ಕೆ ಹೋಗಂಗಿಲ್ಲ.
ಮಮ್ಮಿ
ವಿಡಿಯೋದೊಳಗೆ ನಾನು ಎಷ್ಟು ನಕ್ಕೋತಿರ್ತೀನಿಲ್ಲ, ಅದರಿಂದ ಒಮ್ಮೊಮ್ಮೆ ನಮಗೂ ತ್ರಾಸ ಇರ್ತಾವೆ.
ಮಮ್ಮಿ ಮಮ್ಮಿ ಓರಿಯೋ ಬಿಸ್ಕೆಟ್ ಕೊಡು. ಲೈಟ್ ಹೋಗ್ಯಾವಂತೆ.
ತಿಂದಿ ಇಲ್ಲ ಚಾ ಬಿಸ್ಕಿಟ್? ಅಲ್ಲದ ನೋಡಿ ತಗೋ ಬಾ ಬಿಸ್ಕಿಟ್ ಬಾ. ಅದೇ ಕೊಲ್ಲಿ ಈ ಟ್ವೆಂಟಿ ಟ್ವೆಂಟಿ ಮೊನ್ನೆ ಗುಡ್ಡೆ ಟ್ವೆಂಟಿ ಟ್ವೆಂಟಿ ಗುಡ್ಡೆ ಬಿಸ್ಕಿಟ್ ರೀ ಮಂಡಿ ಮಾಡ್ದ ತೊಗೊಂಬಂದಿವಲ್ಲ ಅನ್ನ. ಈಗ ಚಾ ಮತ್ತು ಬಿಸ್ಕಿಟ್ ತಿಂದಾರ, ಈಗ ಮತ್ತು ಓರಿಯೋ ಬಿಸ್ಕಿಟ್ ಬೇಕಂತ. ಖಾಲಿಗೆ ಅವು ಮೊನ್ನೆ ತಿಂದು ಕಲಾಸ್ ಮಾಡಿ
कुठले
ಎಲ್ಲಿಂಗ್ ಬರ್ತಾವ ದಿನ ದಿನ? ಪಪ್ಪನ್ ಕೇಳೋಗು, ಓ ಪಪ್ಪನ್ ಕೇಳ ಹೋಗು. ಹಾಂ, ಎಲ್ಲಕ್ಕೂ ಬರೇ ಬೇಕಾಗಿದ್ದು ತೊಗೊಳಕ ತಿನ್ನಾಕ ರೊಕ್ಕ ಬೇಕಾರ ಮಮ್ಮಿ ಕೇಳ್ತಾರ್ರಿ. ಯಾಕಂದ್ರೆ ಮಮ್ಮಿ ಬಲ್ಯಾಕ ದಿನ ರೊಕ್ಕ ಹುಟ್ಟುತ್ತಾವಲ್ಲ, ಪಪ್ಪ ಬಲ್ಯಾಕ ಇರಂಗಿಲ್ಲ ಇವ್ರಿಗೆ. ತಿಂದಿರಿ ಕಲಾಸ್ ಮಾಡ್ರಿ ಪಿಲ್ಲು, ದಿನ ಎಲ್ಲಿಂದ ಬರ್ತಾವಪ್ಪು? ಮ ಇಲ್ಲೇ ಪಪ್ಪ ಹೋದ್ರೆ ಕೇಳಬೇಕಿಲ್ಲ. ಮಜ ಕಡ ಪೈಸೆನೇ ಬಾಬಾ. ಲೈಟು ಹೋಗ್ಯಾವ್ರಿ. ಸೊ ಅವ್ರಂಕರ್ ನಾಷ್ಟ ಒಲ್ಲೆ ಅಂದರು, ಹಂಗಂತೇಳಿ ಮತ್ತು ಶೇಂಗಾ ಲಾಡು ತಿಂದು ಚಹಾ ಕುಡಿದ್ರು. ನಮ್ಮದು ಈಗ ನಾಷ್ಟ ಮಾಡ್ಕೋಬೇಕಂತ ಅನ್ಕೊಂಡೆ, ಒಂಥರ ಬ್ಯಾಸರ. ಗಂಡ್ಮಕ್ಳಿಗೆ ಮಾಡಿದ್ವಪ್ಪ ಅಂದ್ರೆ ನಮಗೂ ಬಾಯಿನೂ ಕಾಣ್ತೈತಿ, ಹೊಟ್ಟಿನೂ ಕಾಣ್ತೈತಿ, ಮ್ಯಾಗ ಮ್ಯಾಗ ಕೆಲಸ ಆಗ್ಬಿಡ್ತಾವೆ. ಅವ್ರು ಅಲ್ಲಿ ಅಂತಪ್ಪ ಅಂತಂದ್ರೆ ನಾವು ಮೊಗಲ್ತನ ಮಾಡ್ಕೋತ ಕುಂಡಿರ್ತೀವಿ.
चिप्स कुठं आहे? चिप्स
ಈಗ ಏನು ಕೇಳ್ಕೊಬೇಡಿ, ಈಗ ಚಪಾತಿ ಮಾಡ್ತೀನಿ, ಬಾಜಿ ಮಾಡ್ತೀನಿ, ತಿನ್ನಿ. ಈಗ ಈಗ ಚಾ ಬಿಸ್ಕಿಟ್ ತಿಂದಾರಿ, ಭಾಳ ಸಮಯ ಆಗಿಲ್ಲ.
नाही खाणार.
ಮತ್ತು ಈಗ ಹಿಟ್ಟು ಅಂಕರ್ ನಾದಿದ್ದು ಐತ್ರಿ ನೀನು ಮಾಡಿದ್ದು. ಬಟಾಟ್ ಇದು ಬೆಂಡೆಕಾಯಿನ ತೊಳೆದಿಟ್ಟಿನಿ. ಇಲ್ಲಿ ತೊಗೊಂಬ ಸಿಂದಕ್ಕ ಒಂದು ಬೆಂಡೆಕಾಯಿನ ಬೆಂಡೆಕಾಯಿನ ತೊಳೆದಿಟ್ಟಿನಿ ರೀ, ಸ್ವಲ್ಪ ಆರ್ಲಿ ಅಂತೇಳಿ. ಈಗ ಒತ್ತಟ್ಟಿ ಒಂದು ಕಟ್ ಮಾಡಿ ಬಿಡು ಪಿಲ್ಲು, ಫ್ರಿಜ್ ತೆಗಿಬೇಡದ್ರಾಗ ಏನಿಲ್ಲ ಬಿಡುರೋ. ಚಪಾತಿ ರೊಟ್ಟಿ ಮಕ್ಳಿಗೆ ಉಣ್ಣಾಕ ಒಲ್ಲೆ ಅನಸ್ತೈತ್ರಿ. ಏನು ತೊಗೊಂಡಿ? ಅದು ಎದಕ್ಕೆ ಬೇಕು? ಅದನ್ನ ತೊಳೆದಿಟ್ಟಿನಿ, ಇಡು ಅಲ್ಲಿ. ಇಡಪ್ಪ ಹೋದ್ರೆ ಏನಿಲ್ಲ ಇಡು.
ಮಕ್ಕಳು ಒಮ್ಮೊಮ್ಮೆ ಇಷ್ಟು ತಾಪ್ ಮಾಡ್ತಾರ್ರೀ ಅಂದ್ರೆ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಈಗ ಬೆಂಡೆಕಾಯಿ ತೊಳೆದು ಇಟ್ಟು ನೋಡ್ರಿ, ಇವನ್ನೇನೈತಿ ಈಗ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡು ಕೇಸಿ ಚಪಾತಿ ಮಾಡ್ತೀನಿ. ತೊಳೆದಿನಿ ಇವನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಅರಿಬಿಲೆ ಒದ್ದೆ ಅರಿಬಿಲೆ ಇದು ಮಾಡ್ಬೇಕ್ರಿ, ಒಣ ಅರಿಬಿಲೆ ಒರೆಸ್ಕೊತೀನಿ. ಗನ ಗುಂಜಿರ್ತಾವ್ರಿ, ಸಣ್ಣಗೆ ಗುಂಜಿರ್ತಾವೆ ಅದ್ರೊಳಗೆ ಬೆಂಡೆಕಾಯಾಗ. ಹಾಗಾಗಿ ಟೈಮ್ ಇತ್ತು ಸ್ವಲ್ಪ ತೊಳೆದು ಇಟ್ಕೊಂಡೆ. ಈಗ ಡೈರೆಕ್ಟ್ ಚಪಾತಿ ಪಲ್ಯ ಅನ್ನ ಸಾರನೇ ಮಾಡೋದು ನೋಡ್ರಿ. ಊಟನೇ ಮಾಡ್ಬಿಡಮ್ ಇವತ್ತು. ಸಾಯಂಕಾಲ ಅರ್ಶಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕ್ರಿ. ಪಿಲ್ಲೊಂದು ನಂದು ಬಟ್ಟೆ ತೆಗೆದಿಟ್ಟಿನಿ. ಸೊ ಮೊನ್ನೆ ಹಾಕೊಂಡಿದ್ದ ಮತ್ತು ಒಗೆದಿಟ್ಟಿದ್ದು ನೋಡ್ರಿ, ಅವನ್ನ ಹಾಕ್ತೀನಿ ಪಿಲ್ಲೋಗ. ಮತ್ತು ಸಿಂದಾಕ ಏನೈತಿ, ಈಕಿ ಜಾಸ್ತಿ ಬಟ್ಟೆ ತೊಗೊಂಬಂದಿಲ್ಲ ರೀ. ಸ್ನೇಹ ಡೈಲಿ ವೇರಿಗೆ ಅದಾವು, ಸ್ನೇಹನು ಅವ್ನ ಹಾಕೋತಾಳ, ಬಟ್ ಫಂಕ್ಷನ್ ವೇರಿಗೆ ಅವ್ರ ಮಮ್ಮಿ ಒಂದೇ ಇಟ್ಕಶ. ಕಂಡಪಟ್ಟೆ ಅರಿಬಿದವು ಮನ್ಯಾಗೆಲ್ಲ ಅರಿಬಿನ ತುಂಬ್ಯಾವ ಇವ್ರಿಗೆ.
ಮತ್ತ್ ಇನ್ನೊಂದು ಪ್ಯಾಂಟ್ ಶರ್ಟ್ ಐತಿ.
ಅಟ್ಟೆಲ್ಲ ಅರ್ಬಿ ಇಟ್ಕೊಂಡು ನಿಮ್ಮವ್ವ ಯಾ ಏನೂ ಅರಿಬಿನ ಇಲ್ಲಾರ್ದ್ರಂಗೆ ಹಾಗೆ ಕಳ್ಸಾಳ ನಿನ್ನ.
ಈಗ ತಂದಿನದು ಪ್ಯಾಂಟ್ ಶರ್ಟ್.
ಮತ್ತು ಅವೇ ಅವೇ ಆತವ ಬರೀ. ಒಂದು ಸ್ನೇಹಂದು ರೆಡ್ ಕಲರ್ ಫ್ರಾಕ್ ಐತೆ ನೋಡ್ರಿ, ಅದು ಒಗೆದು ಹಾಕೀನಿ. ಭಾಳ ದಿನ ಆಗೈತೆ ವೇರ್ ಮಾಡಲಿಲ್ಲಲ್ಲ, ಸ್ಮೆಲ್ ಬಂದಂಗೆ ಆಕತ್ತಿತ್ತು, ಹಾಗಾಗಿ ನೋಡಮ್. ಸೊ ನಾಳೆಗೂ ಹೋಗ್ಬೇಕು ಮದ್ವೆಗೆ, ಇವತ್ತು ಅರ್ಶಿನ ಐತ್ರಿ, ಸಾಯಂಕಾಲ ಹೋಗ್ಬೇಕು ನಾವು. ಹಾಗಾಗಿ ಈಕಿಗೆ ಯಾವುದು ಅಡ್ಜಸ್ಟ್ ಮಾಡ್ತೀನಿ ನೋಡ್ಬೇಕು. ನಮ್ದು ಅಂಕರ ಇಟ್ಟು ನೋಡ್ರಿ ಇಲ್ಲಿ ಮಾಮೂಲಿ. ಬರ್ರಿ, ಈ ದಿನದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಶೇರ್ ಮಾಡಿರಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಹಾಗೇನೆ ವಿಡಿಯೋಗೊಂದು ಲೈಕ್ ಕೊಡ್ರಪ್ಪ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಈಗ ಚಪಾತಿ ಮಾಡಿದ್ದು ನೋಡ್ರಿ, ಒಂಟುಂಟ್ಲೆ ಮಾಡೀನಿ ರೀ ಚಪಾತಿನ. ಸೊ ಯಜಮಾನ್ರು ನೀ ಬಿಸಿ ಮಾಡ್ಬಾಕ್ ಮಾಡಕ್ಕೆ ಹೋಗಬೇಡ, ಪಟ್ಟತ್ತ ಅಡುಗೆನ ಮಾಡಿಟ್ಬಿಡು ಅಂತ ಕೇಸಂದ್ರು. ಭಾಳ ಜಳ ಆಗುತ್ತೆ ರೀ. ಮೊನ್ನೆ ಸಂಡ್ಗಿ ಬಿಸ್ಲಾಕ ಒಂದು ಸ್ವಲ್ಪ ಕಡ್ದಿನಲ್ಲ, ಹಂಗಾಗಿತ್ತು, ಬಿಸ್ಲಿಗಾಗೈತೋ ಎದಕ್ಕಾಗೈತೋ. ನಾನು ಬೆಳಗ್ಗೆ ಬಿಸಿ ಬಿಸಿ ನೀರು ಕುಡ್ದಿದ್ದೀನಿ ರೀ. ಬಿಸಿ ನೀರು, ಜೇನುತುಪ್ಪ ಮತ್ತು ಲಿಂಬೆಹಣ್ಣಿನ ರಸ, ಮತ್ತು ಅದು ಕುಡ್ದಾದ್ಮ್ಯಾಗನೇ ಮತ್ತು ಹೊಳ್ಳಿ ಅದು ಸಂಡ್ಗಿ ಕಡ್ಕೊತ ಕೂತೆ. ಜಾಸ್ತಿ ದಾಹ ಆದಂಗೆ ಆಕತ್ ಬಿಡ್ತೀರಿ ನನಗದು ಬಿಸಿ ನೀರು ಕುಡ್ದಿದ್ದಕ್ಕೆ. ಹಾಗಾಗಿ ಅಲ್ಲೇ ಮ್ಯಾಗ ಜಳ ರೀ, ಮತ್ತು ಹಾಗೆ ನಾಲ್ಕೈದು ಗ್ಲಾಸು ನೀರು ಕುಡ್ದುಬಿಟ್ಟೆ ನಾನು, ಇದು ಅರಿವೆ ನೀರು ತಣ್ಣಗದಾವ ಅಂತೇಳಿ. ಅದಕ್ಕಾತೋ ಏನಾಯ್ತು ಒಟ್ಟು ಒಂಥರ ತಲೆ ಇದು ಮಬ್ಬು ಹಿಡ್ದಂಗೆ ಆದಂಗೆ ಆಕತ್ತು ಬಿಟ್ಟಿತ್ತು ರೀ. ಬಿಸ್ಲಾಗ ಹೈರಾಣ ಆಗುತ್ತಂತೇಳಿ ಮತ್ತು ನಾ ಯಜಮಾನ್ರಿಗೆ ಹೇಳ್ದೆ ನಾನು, ಚಪಾತಿನ ಮಾಡಿಟ್ಬಿಡ್ತೀನಿ ನೋಡಿರಿ, ಬರೋಣ ನಾ ಬಿಸಿ ಮಾಡೋಕೆ ಹೋಗಲ್ಲ, ನಂಗೆ ತ್ರಾಸು ಆಕತ್ತದ ಅಂತೇಳಿ ಕೇಸಿ. ಹ್ಞೂ ಆಯ್ತು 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 ಅಂತಂದರು. ಹಂಗಂತೇಳಿ ಈಗ ಚಪಾತಿ ಮಾಡೀನಿ ರೀ. ಹಾಗೆ ಈಗ ಬೆಂಡಿ ಫ್ರೈ ನೋಡಿರಿ, ಅದು ಹಂಚಿನೊಳಗನೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿನಿ. ಈಗ ಮೊದಲ ಬೆಂಡೆಕಾಯಿ ಹುರಿದು ಆ ಕಡೆ ಈ ಕಡೆ ಎಲ್ಲ ಸುತ್ತಕ ಬೆಂಡೆಕಾಯಿ ಸರಿಸಾಡಿದೆ, ನಡ್ಬರ್ಕ್ ತೆಗ್ಗಿರುತ್ತೆ ನೋಡಿರಿ. ಅಲ್ಲಿ ಒಂಚೂರು ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಫ್ರೈ ಮಾಡಿಕೊಂಡು ಮಸಾಲೆ ಖಾರ, ಅರಿಶಿಣ, ಉಪ್ಪು, ಮ್ಯಾಗ ಒಂದು ಸ್ವಲ್ಪ ಶೇಂಗಾದ ಪುಡಿ.
ಹಚ್ಚೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ತವಾ ಫ್ರೈ ಬೆಂಡೆಕಾಯಿದು ರೆಸಿಪಿ ಭಾಳ ಸರಿ ಮಾಡೀನಿ. ಮಾಡಿದ್ದ ಒಳೆ ಮುಳ್ಳೆ ಡೀಟೇಲಾಗಿ ತೋರ್ಸೋಕೋರೆ ನಿಮಗೂ ಬೇಸರ ಆಗತ್ತೆ ನೋಡ್ರಿ, ಅದಕ್ಕಂತೇಳಿ ಹಾಗೆ ಪಟ್ ಅಂತ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇಲ್ಲಿ ಮಾಮೂಲಿ ಚಪಾತಿನೂ ಕೂಡ ಮಾಡೀನಿ ರೀ. ಇದ್ರ ಕೆಳಗಡೆ ಹಾಲು ಅದಾವ್ರಿ, ಹಾಲು ಕಾಸಿಟ್ಟಿನಿ ಸ್ವಲ್ಪ ಹಂಗೆ ಈ ಕಡೆ ದಿನ ಸ್ವಲ್ಪ ಇದು ಹಿಟ್ಟಿಂದ ಒರೆಸ್ಕೋಬೇಕಲ್ಲ, ಹಾಗಾಗಿ ಇಲ್ಲೇ ಸೈಡಿಗೆ ಇಟ್ಕೊಂಡಿನಿ. ಹಾಲು ಸ್ವಲ್ಪ ಉಕ್ಕಿಬಿಟ್ಟಾವ. ಇವಾಗ ಇದು ತೆಗೆದು ಇನ್ನು ಅನ್ನ ಮಾಡ್ಬೇಕ್ರಿ, ಮತ್ತು ಸಾರು ಮಾಡ್ಬೇಕು ನೋಡ್ರಿ. ಅಕ್ಕಿ ತಂದಿಲ್ರಿ ಇನ್ನು ಚಲೋ ಅಕ್ಕಿನ ನಿನ್ನೆ ತರೋರಿದ್ರು ಯಜಮಾನ್ರು. ಸೊ ಮತ್ತು ಹೊಳ್ಳಿ ಇನ್ನೊಂದು ಎರಡು ದಿನ ಬಿಡ್ತಾರಂತ ತಗೋ ಈ ರೇಷನ್ ಅಕ್ಕಿದ ಮಾಡಂತ ಹೇಳ್ಯಾರ. ನಮಗೂ ಇಷ್ಟ ರೀ ರೇಷನ್ ಅಕ್ಕಿದಂದ್ರೆ, ನಮ್ಗನ ಏನದು ಒಲ್ಲೆ ಅಂತ ಸಣ್ಣಂಗಿಲ್ಲ, ನಾವು ಉಣ್ತೀವಿ. ನಮಗೂ ಸಣ್ಣವ್ರಿದ್ದಾಗಿಂದನೂ ಉಂಡು ರೂಢ ಐತಿ. ಉಲ್ಟಾ ನಾವು ಖುಷಿಯಿಂದ ಉಣ್ತೀವಿ ರೇಷನ್ ಅಕ್ಕಿ. ಹಾಗಾಗಿ ಚಲೋ ಅಕ್ಕಿ ಸ್ವಲ್ಪ ತರೋದು ಲೇಟ್ ಆದರೂ ಪರವಾಗಿಲ್ಲ. ಈ ಡಬ್ಬಿ ಖಾಲಿ ಐತ್ರಿ ನೋಡ್ರಿ, ಮಣ್ಣು ಮಾಡಿದ್ದು ಒಂದು ಫುಲ್ ತುಂಬಿತ್ತು ಹೊಳ್ಳಿ ಹಪ್ಳ ಖಾಲಿ ಆಗೈತಿ. ಈ ಕಡೆ ರೇಷನ್ ಅಕ್ಕಿ ಅದಾವ ಮನ್ ತೊಗೊಂಬಂದಾರಿ ರೇಷನ್ದಾಗ. ಹಿಂಗಾಗಿ ಇದಿಷ್ಟು ಅನ್ನ ಕಚ್ಚಿ ಒಂದು ಯಾವ್ದಾರ ಸಾರು ಮಾಡಿಬಿಡ್ತೀನಿ. ಅವರಿಗೆ ಬಟಾಟೆ ಚಿಪ್ಸ್ ಬೇಕಾಗಿದ್ದು, ಸಾರಿ ರೀ, ಬನಾನಾ ಚಿಪ್ಸ್ ಬೇಕಾಗಿತ್ತು. ಮತ್ತು ಅನ್ನ ಸಾರು ಸ್ವಲ್ಪ ಹೊತ್ತಾಗುತ್ತಾ, ನಾಷ್ಟನೂ ಮಾಡಿಲ್ಲ, ಬರೀ ಚಹಾ ಬಿಸ್ಕಿಟ್ ತಿಂದಿದ್ರು. ಈಗ ಅವರಿಗೆ ಚಪಾತಿ ಮತ್ತು ಪಲ್ಯ ಹಚ್ಕೊಟ್ಟು ನೋಡ್ರಿ. ಸ್ವಲ್ಪ ಶೂ ಇದಾಗುತ್ತೆ, ಬರೀ ಅನ್ನ ಸಾರು ಅವ್ರ ಪಪ್ಪ ಬಂದ್ಮ್ಯಾಗ ಉಣ್ತಾರಂತ. ಹಾಗಾಗಿ ಈಗ ಬಿಸಿ ಚಪಾತಿ ಪಲ್ಯ ಮಾಡಿದ್ದು ನೋಡ್ರಿ, ಕೊಟ್ಟೆ ನಾನು. ಹಾಗೆ ಚಿಪ್ಸು ಕೂಡ ಕೊಟ್ಟು ನೋಡ್ರಿ, ತಿನ್ಕೋತ ಕುಂತಾರಿ ಸದ್ಯಕ್ಕೆ. ಅನ್ನ ಸಾರು ಇನ್ನೊಂದು ಹತ್ತು ಹದಿನೈದು ನಿಮಿಷ ಒತ್ತಾಗಿ ಮಾಡಿದ್ರು ನಡೀತದ್ರಿ. ಹೌದಿಲ್ರಿ?
ಡನ್.
ಡನ್ನ? ಹ್ಞೂ, ಊಟ ಮಾಡಿರಿ. ಮಸ್ತಾಗಿ ಚಪಾತಿ ಬೆಂಡೆಕಾಯಿ ಪಲ್ಯ ಸೂಪರ್ ಆಗೈತೆ ನೋಡ್ರಿ. ಜೊತೆಗೆ ಸೈಡಿಗೆ ಸ್ನ್ಯಾಕ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವ್ರು ಊಟ ಮಾಡಲಿ ರೀ, ಮತ್ತು ಹಂಗೆ ವಿಡಿಯೋ ಕ್ಲಿಪ್ಪಿಸ್ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಸಿಂದಕ್ಕ ನಾನು ಇಲ್ಲಿ ಬಾಗಿಲು ಮುಂದೆ ಕೂತೇವೆ ನೋಡ್ರಿ. ಹೀಟರ್ ಹಚ್ಚಿದಂಗೆ ಆಗೈತಿ, ಅಷ್ಟು ಗಾಳೆಲ್ಲ ಹೀಟ ಈ ಕಡೆ ಬಂದಂಗೆ ಆಕತೈತಿ. ಇಲ್ಲೇ ಸ್ವಲ್ಪ ಮ್ಯಾಗ ಓಪನ್ ಐತಿ ನೋಡ್ರಿ, ಹಾಗಾಗಿ ಒಳಗಿನಕಿನ ಇಲ್ಲಿ ಸ್ವಲ್ಪ ಬೆಟರ. ಹಂಗೆ ಇಲ್ಲೇ ಕೂತೀನಿ, ಬಳೆ ಹಾಕೊಂಡಿಲ್ಲ, ಏನೋ ಅನ್ಕೊಂಡು ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ಮೆಹಂದಿ ಹಾಕೊಂಡೀನಿ. ಈಗ ಯಾಕೆ ಹಾಕೊಂಡಿನಿ ಅಂತಂದ್ರೆ ನಿನ್ನೆ ಓನರ್ ಎಂಟರ್ ಮನ್ಯಾಗ ಮೆಹಂದಿ ಫಂಕ್ಷನ್ ಇತ್ತು ಫ್ರೆಂಡ್ಸ. ಬಿಪಿನ್ ದಾದಾ ಅವ್ರದ್ದು ಮದ್ವೆ ನಾಳೆಗೆ. ನಾಗಳೇ ಹೇಳಿದ್ನಲ್ಲ ಇವತ್ತು ಸಂಜೆ ಮಾಡಿ ಹಳದಿ ಅಂತೇಳಿ. ಹಾಗಾಗಿ ಒಂದು ಮೆಹಂದಿ ಕೋನ ಕೊಟ್ಟು ಕಳ್ಸಿದ್ರು ಓನರ್ ಆಂಟಿಯವರು, ಹುಡುಗರ್ಗದ ಹಚ್ಚು ನೀನು ಹಚ್ಕೋ ಅಂತೇಳಿ. ಸೊ ಹಾಗಾಗಿ ಸಿಂಪಲ್ಲಾಗಿ ಇಷ್ಟೇ ಹಿಂಗೆ ಹಾಕೊಂಡಿ ನೋಡ್ರಿ ಮೆಹಂದಿ, ಚೆನ್ನಾಗೇ ರೀತಿ.
ಈ ಥರ ಸಿಂದಕ್ಕ ನೀ ತೋರ್ಸು. ಸಿಂದಕ್ಕ ಹಿಂಗೆ ಹಾಕಿ ನೋಡ್ರಿ. ಇದು ನಮ್ಮ ಚಿಕ್ಕಮ್ಮಂದ ಡಿಸೈನ್ ರೀ, ಇದು ಮೆಹಂದಿ ಡಿಸೈನ. ನಮ್ಮ ಚಿಕ್ಕಮ್ಮ ನನಗೆ ನಮಗೆಲ್ಲ ಎಲ್ಲರಿಗೆ ಹಾಕ್ತಿದ್ರು, ನಾನು ಇವ್ರಿಗೆ ಹಾಕಿನಿ. ಇದು ಆಂಟಿ ನೀ ಹಾಕೊಂಡಿಲ್ಲ ನನಗೆ ಹಂಗ ಹಾಕಂದ್ಲು, ಹಂಗಾಗಿ ಅದ್ರೊಳಗೆ ನಾ ಹಾಕಿ ನೋಡ್ರಿ. ಲೈಟ್ ಒಂದು ಹೋಗ್ಬಿಟ್ಟು ರಾತ್ರಿ, ಮತ್ತು ಮೊಬೈಲ್ ಟಾರ್ಚ್ ಒಂದು. ಯಾಕನೆ ಈಗ ಬ್ಯಾ ಊರ ಕಡೆ ಹಳ್ಳಿ ಕಡೆ ಹೋಗ್ತಿದ್ದು ಮೊದಲ, ಈ ಬ್ಯಾಸ್ಗ್ಯಾಗ ಸಿಟ್ಯಾಗನು ಲೈಟ್ ಹೋಗೋದು ಬರ್ದು ಮಾಡಾಕತ್ತವ್ರಿ. ಪಿಲ್ಲೆ ಅಲ್ಲವ ತಳಗೋದವ ನೋಡ್ರಿ.
ಹ್ಮ್
ಪಿಲ್ಲೆ ಹೆಂಗೆ ಮಾಡತ್ತಂತ ಅವು ಆವಾಜ್ ನಿಮ್ಗೆ ಕೆಲ್ಸಕತ್ತದ ಇಲ್ಲ ಹೇಳ್ರಿ ಕಮೆಂಟ್ ಮಾಡಿ. ಹಂಗಾಗಿ ಚೆನ್ನಾಗಿರೈತ್ರಿ, ನನಗಂತೂ ಭಾಳ ಇಷ್ಟ ಆಯ್ತಾ. ಒಬ್ಬೊಬ್ರಿಗೆ ಮೆಹಂದಿ ಏರ್ತದ್ರಿ, ಒಬ್ಬೊಬ್ರಿಗೆ ಎರಡು ದಿವ್ಸಕ್ಕೆ ಏರ್ತೈತಿ. ನಾನು ನಿನ್ನೆ ನೈಟ್ ಹಾಕೊಂಡಿನಿ, ಲಗೋಟನೆ ಚಂದ ಏರೈತಿ ನೋಡ್ರಿ. ಮೆಹಂದಿ ಭಾಳ ರೆಡ್ ಆದ್ರ ಇಲ್ಲ ಎಲೆ ಅಡಿಕೆ ತಿಂದ್ಮೇಲೆ ಭಾಳ ಬಾಯಿ ರೆ ನಾಲ್ಗೆ ರೆಡ್ ಆದ್ರ ಗಂಡ ಭಾಳ ಪ್ರೀತಿಯಿಂದ ಪ್ರೀತಿ ಮಾಡೋ ಗಂಡ ಇರ್ತಾನಂತ. ನಮ್ಮ ಗಂಡ ಅಂತೂ ಭಾಳ ಪ್ರೀತಿ ಮಾಡ್ತಾರಪ್ಪ, ಅದೇನು ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಪ್ರೀತಿ ಹೆಚ್ಚಾಗಿ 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 ಇನ್ನೂ ಉಬ್ಬಕತ್ತೀವಿ ನಾವು, ಹೆಚ್ಚೆಚ್ಚಿಗೆ ಇನ್ನೂ ಸ್ವರ್ಗಲಾಗಿವಿ ಕರೆ ಉಬ್ಬಕತ್ತೀವಿ. ನಂಗೆ ಭಾಳ ಬಂದು ಹುಡುಗಾಟ ಮಾಡ್ತಾರೆ, ಯಾವ್ದಕ್ಕಾರ ಅಲ್ಲಿ ಸಮಸ್ಯೆ ಐತಂತ ಹೇಳ್ತಿದ್ದೆ, ಏನು ಕಮ್ಮಿ ಆಗೈತೆ ನಿನಗೆ ಅಂತೇಳಿ ಕನ್ನ ನಮ್ಮ ಇದ್ರೊಳಗೆ ಕಾಮಿಡಿ ವಿಷಯದೊಳಗೆ ಮಾತಾಡ್ತಾರೆ, ಏನು ಕಣ್ಣು ಕಮ್ಮಿ ಆಗಿದೆ ಏನು ಕುಣ್ ಕಮ್ಮಿ ಆಗ್ಯದ ಅಂತೇಳಿ. ಏನು ಅನ್ಕೊಳಕ್ ಹೋಗ್ಬೇಡ್ರಿ, ಜಸ್ಟ್ ಮಾತಿಗೆ ಅಂತ ಹೇಳಕತ್ತೀನಿ ಅಷ್ಟೇ. ಹಂಗಾಗಿ ಅವು ಎಲ್ಲರೂ ಹೇಳ್ದಂಗೆ ಎಲ್ಲರೂ ಬಾಯಿ ಹರಕೆ ಹಂಗೆ ನಮಗೇನು ಜೀವನದಾಗ ಏನೂ ಕಮ್ಮಿ ಕೊರತೆ ಆಗದೆ ಇರೋ ಥರನೇ ಇರಲಿ. ರೊಕ್ಕ ಕಮ್ಮಿ ಬಿದ್ದರೆ ಯಾರ ಹತ್ರನಾದ್ರೂ ಬೇಡ ಇಸ್ಕೋಬೋದು, ಇದ್ದಾಗ ಕೊಡ್ಬೋದು, ಸಾಲನೂ ಮಾಡ್ಬೋದು. ಆದ್ರೆ ಪ್ರೀತಿ ಕಮ್ಮಿ ಮಾ ಆತಂದ್ರೆ ಅದನ್ನು ಸಾಲನೂ ಇಸ್ಕೊಂಬರಕ್ಕಾಗಲ್ಲ, ಅದನ್ನು ಲೋನು ಮಾಡೋಕ್ಕಾಗಲ್ಲ, ಬೇಡಿನೂ ಪಡ್ಕೊಳಕ್ಕಾಗಂಗಿಲ್ಲ. ಸೊ ಜೀವನದೊಳಗೆ ಜಾಸ್ತಿ ಮುಖ್ಯವಾಗಿರುವಂಥದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನೋದು ನೋಡ್ರಿ. ಅದೊಂದಿತ್ತಪ್ಪ ಅಂತಂದ್ರೆ ಉಳ್ದಿದ್ದೆಲ್ಲನೂ ಕೂಡ ಕಷ್ಟಪಟ್ಟಾದರೂ ಕೂಡ ಪಡ್ಕೋಬೋದು. ಗಾಳಿ ಕುಂತೀವಿ, ತಲೆಗೆ ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡ್ಕೊಂಡ್ವಿ. ನಂದು ಒಂದು ರೂಢ ಏನಪ್ಪ ಅಂದ್ರೆ ಮೆಹಂದಿ ಹಚ್ಚತ್ನ್ಯಾಗ ಅದು ಸ್ವಲ್ಪ ಮುಂದಿನ ತುದಿ ಸ್ವಲ್ಪ ಕಟ್ಕಟ್ಟ ಹಾಕತ್ತಂದ್ರೆ ಒಂದು ಜಗ್ಗಿ ತಲೆಗೆ ಒರ್ಸ್ಕೊಳೋದು, ಜಗ್ಗಿ ತಲೆಗೆ ಒರ್ಸ್ಕೊಳೋದು. ಚಲೋ ಮಾಡಿದೆಪ್ಪ, ಭಾಳ ಖುಷಿ ಆಯ್ತು ನೋಡ್ರಿ. ಹೇಳಾದ ನನ್ನ ಮಗ ತೊಗೊಂಬಂದ. ಯಾಕಂದ್ರೆ ಈಗ ನಾನು ಕ್ಯಾಮ್ರಾ ಆನ್ ಮಾಡಿ ಮಾತಾಡಕತ್ತೀನಿ.
ಮಮ್ಮಿ.
ಕ್ಯಾಮ್ರಾ ಆನ್ ಮಾಡಿ ಮಾತಾಡತ್ನ್ಯಾಗ ಇಲ್ಲಿಕಪ್ಪ ಅಂದ್ರೆ ಯಾರಾದರೂ ಮನೆಗೆ ಬಂದಂಥ ಟೈಮ್ದೊಳಗೆ ಮಕ್ಳಿಗೆ ತಿನ್ನಾಕ ಉಣಾಕ ಅದು ಕೊಡು ಇದು ಕೊಡು ಅಂತ ಭಾಳ ಕಿಟ್ಕಿಟ್ ಮಾಡ್ತಾರೆ. ಈಗ ನಾ ಕ್ಯಾಮ್ರಾ ಆನ್ ಮಾಡಿ ನಾ ಏನೂ ಹೇಳಿಲ್ಲ, ನೀವೇ ನೋಡಿರಿ. ಈ ಸದ್ಯಕ್ಕೆ ಇದು ತೊಗೊಂಬಂದಾನ ಮಿರಿಂಡ. ನೀನು ಕುಡಿತಿ? ಮೂರು ಗ್ಲಾಸ್ ತೊಗೊಂಬ ಮತ್ತೆ ಪಿಲ್ಲು.
ತೀನ್.
ಮನೆ ಡೀಪ್ ಮಾಡ ತೊಗೊಂಬಂದಿದ್ದೀನಿ ನೋಡ್ರಿ. ಈ ಬ್ಯಾಸ್ಗಿಗೆ ಕರೆಕ್ಟ್ ಟೈಮಿಗೆ ತಂದು ಕೊಟ್ಟ ನೋಡ್ರಿ. ನೀ ಇಲ್ಲಿ ಕುಂದ್ರ ಬೇಡ, ಸರಿ ಸರಿ ನೀ ಮಗನ. ಎಲ್ಲ ಈಗ ನಾಲ್ಕೈದು ಚಡ್ಡಿ ಅದಾವ್ರಿ, ಎಲ್ಲ ಟರ್ರನು.
ಇದು ಇಷ್ಟ ಆಗ್ಲತ್ತೈತಿ.
ಹಾಕೊಂಡ್ರು ಏನಪ್ಪ ಪಿಲ್ಯ ನಿಂದು ಕೆಲಸ? ಆ ಪಿಲ್ಯ ಒಟ್ಟು ಚಡ್ಡಿಗಳಿಗೆ ಮಾಡ್ಕೊಂಡ್ರೆ ಹೆಂಗಪ್ಪ?
ಹ್ಮ್
ಎಷ್ಟು ಸರ ತರ್ಬೇಕು ನಿನಗೆ?
ಡಿ ಮಾರ್ಟ್ घेतली नाही की.
ಹ್ಞೂ ಡಿ ಮಾಡ್ಬೇಕು घेतली नाही की. किती तरी घ्यायचा? तीन हजार रुपये गेला ಮಮ್ಮಿಚ. ನಿಮ್ಮ ಪಪ್ಪ ಕೇಳ್ರಪ್ಪ ಎಲ್ಲಾನು. ಏನಿಲ್ಲ ಅಂತಂದ್ರೆ ಒಟ್ಟು ಮಮ್ಮಿಗೆ ಕೇಳ್ತಾರ. ಜಾಸ್ತಿ ಪ್ರೀತಿ ಮಾಡೋದಂದ್ರೆ ಪಪ್ಪಾಗ, ಹೌದಿಲ್ಲ? ಅದು ಕೊಡು ಅದು ಕೊಡು, ಅದು ಇಲ್ಲ ಇದಿಲ್ಲ ಅಂತೆ ಬರೀ ನನಗೆ ಕೇಳ್ತಾರ್ರಿ.
ಹ್ಮ್
ಏನು ನನ್ನ ಬಲ್ಯಾಕ ಅವ್ರ ಪಪ್ಪ ಕೊಟ್ಟಿಟ್ಟಾರಂಗೆ. ಅವ್ರಿಗಾದ್ರೂ ಫ್ರೀ ಬಿಟ್ಬಿಡ್ತಾರೆ ಪಪ್ಪಾಗ.
ಹೌದು.
ಬರ್ರಿಯಪ್ಪ, ಮಸ್ತ್ ಜಳ ಐತಿ.
ನಿನ್ ಸಾಮಾನು ಗಸ್ತಿತ್ತು.
ಈ ಜಳಕ್ಕೆ ಮಿರಿಂಡ ಕುಡಿಯಮ್ಮಂತ ನನ್ನ ಮಗ ಚಲೋ ಕೆಲಸ ಮಾಡಿದ್ ನೋಡ್ರಿ, ತಂದು ಕೊಟ್ಟು. ಚಲೋ ಐತಿ.
ಹ್ಮ್
ಹ್ಞೂ ಇದೇನ ಇದನ್ನು ಇಟ್ಟು ಬಂದ್ಬಿಡುವು. ಇದನ್ನ ಇಟ್ಟು ಬಾ, ಇಟ್ಟು ಬಂದು ಕುಂದ್ರು.
ಶಿಂದು ಕುಡಿ ಶಿಂದು ಕುಡಿತಾಳೆ ನೋಡು.
ಕ್ಯಾಮರಾ ಕೊಟ್ಟಿನಲ್ಲ ಆಕಿಗೆ, ಮೂರು ಮಂದಿಗೆ ತೊಗೊಂಡಿನಲ್ಲ. ಸ್ವಲ್ಪ ಸ್ವಲ್ಪ ಕುಡಿಬೇಕು, ಒಮ್ಮೆ ಕುಡಿದ್ರು ಮೂಗಿನ್ಯಾಗ ಡೇಕರ್ಗಿ ಬರ್ತಾವ. ನಮ್ಮ ಸಿಂಧಕ್ಕುನಿಗೆ ತಲೆಗೆ ಎಣ್ಣೆ ಮಾಲಿಶ್ ಮಾಡೀನಿ, ಬ್ಯಾಸ್ಗೆ ಐತಲ್ಲ ಅದಕ್ಕಂತೇಳಿ ಅಕ್ಕಿಗೆ ತಲೆ ಮಾಲಿಶ್ ಮಾಡೀನಿ. ನಂದು ತಲೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಕೊಂಡಿನಿ, ಸ್ವಲ್ಪ ಎರ್ಕೊಂಡ್ರೆ ಆಯಿತು ಅಂತೇಳಿ. ಇದು ನಿಂದು ತಳ ಕುಂದ್ರ ನೆಟ್ಟಗೆ ಮುಂದಕ್ಕತ್ತ ಬಾ, ಎದ್ ನಿಂದ್ರ ಬೇಡ, ಚಡ್ಡಿ ಅರ್ಧ ಕಾಣಿಸ್ತದ.
ಹ್ಮ್
ಬರ್ರಿ ಸದ್ಯಕ್ಕೆ ಇದು ಕೂಡ ನಮ್ಮ ಯಜಮಾನ್ರು ಫೋನ್ ಬರಕತ್ತೆ ಯಾಕನ. ಯಜಮಾನ್ ನೋಡ್ರಿ ಮಧ್ಯಾಹ್ನ ಬರತ್ನಾಗ ಉಳ್ದದಂತ ಕಿರಾಣಿ ಮಾಲ್ ತೊಗೊಂಬಂದಾರ. ಏನು ತೊಗೊಂಬಂದಾರ ಅಂತೇಳಿ ಮತ್ತು ನಾನು ನಿಮ್ಗೆ ನಾಳೆ ಈ ಲಾಗ್ದೊಳಗೆ ಶೇರ್ ಮಾಡ್ತೀನಿ ನೋಡ್ರಿ. ಸೊ ಇವನ್ನ ಅಕ್ಕಿನ ಮತ್ತೊಂದು ಸರಿ ತೊಳೆದು ಇಡ್ಬೇಕು ನೋಡ್ರಿ. ಈ ಬಿಸಿಲಿಗೆ ಯಾವ ಥರ ಹುಳಿ ಬಂದಂಗೆ ಅಯ್ಯೋ ನೀರು. ಸೊ ಮತ್ತೊಂದು ಸರಿ ತೊಳೆದು ಇಟ್ನಿ ಅಂದ್ರೆ ಆಗ್ತೈತಿ. ಈ ಲೈಟಿನ ಕೆಳಗೆ ಇಡ್ತೀನಿ ನೋಡ್ರಿ, ಸಣ್ಣಗೆ ಇದು ಸಣ್ಣ ಹುಳ ಬೀಳ್ತಾವೆ, ಹಾಗಾಗಿ ಎರಡು ಎರಡು ಸರಿ ತೊಳೆದು ಇಡ್ತೀನಿ ನಾನು. ನಿನ್ನೆ ಮಾ ಮೊನ್ನೆ ಡಿ ಮಾಡಿದ ತೊಗೊಂಬಂದು ಎಲ್ಲ ನೀಟಾಗಿ ಜೋಡಿಸಿಟ್ಟಿವಿ ನೋಡ್ರಿ. ಆ ಪಿಲ್ಲು ಕೆಟ್ಟ ಕಿಡಿಗೇಡಿ, ಅದೊಂದು ಲಕ್ಸ್ ಸಾಬೂನ ಲ ಸಾರಿ ಲೈಫ್ಬಾಯ್ ಸಾಬೂನು ನೋಡ್ರಿ, ತೆಗೆದು ಓಪನ್ ಮಾಡಿ ಈ ಥರ ಇಟ್ಟನ ಕಳ್ಳ ನನ್ನ ಮಗ. ಸೊ ಇವಾಗ ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿದ್ ನೋಡ್ರಿ, ಒಂಥರ ಮನ್ಸು ಆರಾಮ ಅಂತ ಅನ್ಸಕತ್ತದ. ಜೊತೆಗೆ ಹಾಲು ಕೂಡ ನಾನು ಮತ್ತೊಂದು ಸರಿ ಕಾಶಿ ನೋಡ್ರಿ. ಈಗ ಕ್ಯಾಮರಾ ಕ್ವಾಲಿಟಿ ಹೆಂಗೆ ಬರ್ತದ ಕಮೆಂಟ್ ಮಾಡಿ ಹೇಳ್ರಿ. ಹಂಗನೇ ಮತ್ತು ಸಾಯಂಕಾಲ ನಾನು ಮತ್ತು ಸಿಂಧು ತಲೆ ಸ್ನಾನ ಮಾಡ್ಕೊಂಡಿವ್ರಿ. ಸಿಂಧು ಇವಾಗ ರೆಡಿ ಆಗಿದ್ದಾಳ. ಸ್ನೇಹಕ್ಕುಂಡ್ ಡ್ರೆಸ್ ಹಾಕಿ ನೋಡ್ರಿ ಸಿಂಧುಗ ಹಿಂಗೆ ಕಾಣಕತ್ತಾಳ. ಸ್ನೇಹಗೀಗ ಭಾಳ ಫಿಟ್ಟನು ಆಗಕತ್ತೈತ್ರಿ, ಆಕಿ ಬರಲ್ಲೂ ಆಗೈತಿ. ಈಕಿ ಎಷ್ಟ್ರ ಅರಿಬಿನೂ ತೊಗೊಂಡು ಬಂದಿಲ್ಲ, ಜಗ್ಗಿ ಅರಿಬದಾವ ಮನ್ಯಾಗ. ಹಂಗಾಗಿ ಸೊ ಇವಾಗ ಇದು ಕ ಹಾಕಿದ್ರೆ ಆಯ್ತು ಹಳದಿಗೆ. ನಾಳೆಗೆ ಮದ್ವೆಗೆ ಏನೈತಿ ಆಕಿ ಮನೆ ಬರ ಹಾಕೊಂಬಂದಿದ್ಲು ನೋಡ್ರಿ, ಅದನ್ನ ಹಾಕಿದ್ರಾಯ್ತು ಅಂತೇಳಿ ಈಗ ಅದನ್ನ ರೆಡಿ ಮಾಡಿ ಹಾಕಿನಿ. ಹೆಂಗೆ ಕಾಣಕತ್ತ ಹೇಳ್ರಿ. ಹಿಂಗಾಗ್ಯಾಳ ನೋಡ್ರಿ ಸುಬ್ಬವ್ವ. ಕೊಳ್ಳ ನೋಡ್ರಿ, ಎಲ್ಲಿ ತೊಗೊಂಡಿರಿ ಇದನ್ನ?
ಸೃಷ್ಟಿಯಾಗ ಕೊಟ್ಟಾಳ.
ಸೃಷ್ಟಿ ಕೊಟ್ಟಾಳ. ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಮಸ್ತ್ ಐತಿ. ನೀರು ಎಂತ ಪರಿ ಕುಡ್ದೀವಿ ಆಕಿನಿ ಕೊಳ್ಳಿ ಕರೆಕ್ಟಾಗೈತಿ ನೋಡ್ರಿ. ಇದು ಹಲ್ಲ ಚಂದಿಲ್ಲ ಸಿಂದಕ್ಕೂ.
ಹೌದಿಲ್ಲ? ಎಲ್ಲರಿಗೆ ಚಂದಾಗಿ ಹಾಯ್ ಮಾಡವು ಎಲ್ಲ ಫ್ರೆಂಡ್ಸಿಗೂ.
ಹಾಯ್.
ಮತ್ತೇನ್ರ ಮುಂದಿನ ಮಾತಾಡ್ಬೇಕು.
ಏನ್ ಮಾತಾಡ?
ಕರೆಕ್ಟ್ ಆಗತ್ತೆ ನೋಡ್ರಿ ಈಕಿನ ಹೈಟಿಗೆ. ನಮ್ಮ ಗಾನವಿ ಸಿಸ್ಟರ್ ಕೊಟ್ಟು ಕಳ್ಸಿದ್ದು. ಯಾರಿಂದ ಯಾರಿಗೆ ಹೋಗುತ್ತೆ ನೋಡ್ರಿ. ನಮ್ಮ ಮನ್ಯಾಗ ಯಾರಿಗೆ ಅರ್ಬಿ ತಂದ್ರೂ ಹೆಚ್ಚ ಕಮ್ಮಿ ಸೈಜ್ ಆದ್ರೂ ಒಬ್ರಿಗೊಬ್ರಿಗೆ ಅಡ್ಜಸ್ಟ್ ಮಾಡ್ಬೋದು ನೋಡ್ರಿ. ಈಗ ಈ ಸ್ನೇಹ ಅಲ್ಲಿ ಹೋಗಾಳ ನೋಡ್ರಿ, ಅಲ್ಲೇನೈತಿ ಖುಷಿ ಅರ್ಬಿ ಮತ್ತು ಈಕಿನ ಅರ್ಬಿ ಸ್ವಲ್ಪ ಎಕ್ಸ್ಟ್ರಾ ಇದ್ದೇ ಇರ್ತಾವೆ. ಅಲ್ಲಿ ಒಬ್ರಿಗೊಬ್ರಿಗೆ ಮ್ಯಾನೇಜ್ ಆಗತ್ತೆ. ನಾನು ಭಾಳ ಅರ್ಬಿ ಕೊಟ್ಟು ಕಳ್ಸಿಲ್ಲ ರೀ, ನಾಲ್ಕು ಜೊತೆ ಅಷ್ಟೇ ಕಟ್ಟು ಕಳ್ಸಿನ ಅರ್ಬಿನ. ಈಕಿನೂ ನಾಲ್ಕು ಜೊತೆನೇ ತೊಗೊಂಬಂದಾಳ. ಬಟ್ ಡೈಲಿ ಯೂಸಿನ ಅದಾವೆ ರೀ. ಎಲ್ಲಿಗಾರ ಹಿಂಗೆ ಹೊಂಟ್ರೆ ಸ್ವಲ್ಪ ಇಲ್ಲ ಡೈಲಿ ಯೂಸಿನೂ ಸ್ನೇಹನೂ ಎಲ್ಲ ಅದಾವು. ಪಿಲ್ಲೂನು ಹಾಕಿದ್ರು ನಡೀತೈತಿ ಈಗ. ಎಲ್ಲಿಗಾರ ಹೊಂಟ್ರೆ ಜಡ ಆಗೈತೆ ನೋಡ್ರಿ ಸದ್ಯಕ್ಕೆ. ಪರವಾಗಿಲ್ಲ, ಈಗಂತ್ರ ಮೇಂಟೈನ್ ಆಗೈತಿ, ಹೌದಿಲ್ಲವ? ಹೆಂಗೆ ಕಾಣತ್ತ ನಮ್ಮ ಶಿಂದಕ್ಕ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ನೋಡ್ರಿ ಹೆಂಗೆ ಕಾಣಕತ್ತ ನಮ್ದು ಸಿಂದಕ್ಕ ರೆಡಿ ಆಗ್ಯಾಳ ಈಗ. ನಾನು ಈಗ ರೆಡಿ ಆಗ್ಬೇಕಾ. ಈ ನನ್ನ ಮಗ ಇನ್ನ ಮಕ್ಕೊಂಡ ನೋಡ್ರಿ ಕಳ್ಳ. ಲೇ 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 ಬಂಡ. ನಾವು ಇಲ್ಲಿ ಬಾಕುಲ್ ಬಲ್ಲೆಕ್ಕ ಮಕ್ಕೊಂಡಿದ್ದೀವಿ ರೀ, ತೆಲುಗುಂಬಿಟ್ಕೊಂಡು ಇಲ್ಲೇನೆ. ಯಾಕಂದ್ರೆ ಪ್ಯಾನು ಇದು ಏನು ಉಪಯೋಗ ಇಲ್ರಿ ನಮಗೆ ಮಧ್ಯಾಹ್ನ ಟೈಮ್ದಾಗ. ಜಳ ಅಂದ್ರೆ ಜಳ ಹೊಡಿತೈತಿ, ಹೀಟರ್ ಹಚ್ದಂಗೆ ಆಗ್ತೈತಿ. ಅದಕ್ಕಂತೆ ಊಟ ಗೀಟ ಮಾಡಿದಾದ್ಮೇಲೆ ಕೂಲರ್ ಹಚ್ಬೇಕಂತ ಅಂದ್ಕೊಂಡ್ವಿ. ನನ್ನ ಫೋನ ಏಟೇಟು ಚಾರ್ಜ್ ಇದ್ದಿದ್ದಿಲ್ಲ ರೀ ನೋಡ್ರಿ, ಅದು ಬಂದೈತಿ ಇದು ಬಂದೈತಿ. ನಮ್ಮ ಯಜಮಾನಪ್ಪಗೆ ಹೇಳೋಕೋರ ಇಪ್ಪತ್ತೆಂಟು ಪುರಾಣ ಓದ್ತಾರೆ. ಏನು ಮಾಡ್ಬೇಕು ನೋಡ್ರಿ, ಮನೆ ಗಂಡು ಮಕ್ಳು ಜಾಸ್ತಿ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಿದ್ರೆ ಆಗುತ್ತೆ. ಅದೇನು ಸಾವಿರಾರು ಗಟ್ಟಲೆ ಖರ್ಚಾಗಂಗಿಲ್ಲ, ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿದೊಳಗೆ ಬರ್ಬೋದಂತ ಅನ್ಕೋತೀನಿ. ಅವರು ಹೋಗೋ ರೂಟ್ನ್ಯಾಗ ಬರೋ ರೂಟ್ನ್ಯಾಗ ಐತೆ ಅಂಗಡಿ, ಅಲ್ಲಿ ಇಳ್ದು ತೊಗೊಂಬರಕ್ಕೆ ಅಷ್ಟು ಕಷ್ಟ ಅವ್ರಿಗೆ. ಏನು ಮಾಡ್ತೀರಿ ನೀವು? ನಿಮ್ಮ ಅಣ್ಣ ಸೂಪರ್ ನಿಮ್ಮ ಅಣ್ಣ ಸೂಪರ್ ಅಂತೀರಿ, ಅಕ್ಕ ತಂಗಿಯರಿಗೆಲ್ಲ ಅಣ್ಣಂದಿರು ಸೂಪರ್ ಇರ್ತಾರೆ ನೋಡ್ರಿ, ನಮ್ಗೆ ಭಾಳ ಇದು ಮಾಡ್ತಾರೆ ಅಷ್ಟೇ. ಹಾಗಾಗಿ ನಾನು ಮೊಬೈಲ್ ಚಾರ್ಜಿಗೆ ಹಚ್ಕೊಂಡು ಕೇಸಿ ಇಲ್ಲೇ ಸ್ವಲ್ಪ ಬಾಕುಲ್ ಬಲ್ಯಾಕ ಅಡ್ಡಾಗಿದ್ವಿ, ಅಲ್ಲೇ ನಿದ್ದೆ ಹತ್ಬಿಡ್ತು ನಮ್ಗೆ. ನಾವೆದ್ದು ಎಲ್ಲ ಫ್ರೆಶ್ ಆಗಿ ಈ ಥರ ಎಲ್ಲ ನಮ್ದು ರೆಡಿ ಆಗೈತಿ. ಇವನ್ ದಿನ ಈ ಸದ್ಯ ಇವ ಪಟ್ ಪಟ್ ಗಂಡು ಗಂಡು ಹುಡುಗರ್ದೇನು ಭಾಳ ಟೈಮ್ ಹಿಡಿಯಂಗಿಲ್ಲ ರೀ. ಪಟ ಪಟ ಈಗ ಎದ್ದು ಓ ಮುಖ ತೊಗೊಂಬರಪ್ಪ, ಮನೆಗೆ ಅರ್ಬಿ ಹಾಕಿ ನಾ ಸೀರೆ ಉಟ್ಕೊಳಕತ್ತೀನಿ ಆಗ್ಬಿಡುತ್ತೆ. ಈ ಚಾರ್ಜರ್ ನೋಡ್ರಿ ಫ್ರೆಂಡ್ಸ, ಇದು ಈ ಆಕಾರ ಆಗೈತಿ. ಇದ್ರದ್ದೊಂದು ದೊಡ್ಡ ಸ್ಟೋರಿ ಐತಿ, ಹೇಳ್ತೀನಿ ನಿಮಗೆ ಯಾವಾಗ ಆಗುತ್ತೆ ಏನಂತೇಳಿ. ಸದ್ಯಕ್ಕೆ ಇದು ಒಂದೇ ನಮ್ಗೆ ದೊಡ್ಡ ಆಧಾರ ನೋಡ್ರಿ. ಮಿಕ್ಸರ್ಗೆ, ಎರಡು ಮೊಬೈಲ್ ಚಾರ್ಜರ್ಗೆ, ಕೂಲರ್ಗೆ ಎಲ್ಲದಕ್ಕೂ ಈಗ ಇದು ಒಂದೇ ಈ ಸದ್ಯಕ್ಕೆ ರೀ. ಹಾಗಾಗಿ ನಾನು ಕೂಲರ್ ಹಚ್ಚಿರ್ ಮತ್ತು ಮೊಬೈಲ್ ಚಾರ್ಜ್ ಉಳಿತದಂತೇಳಿ ಇಲ್ಲೇ ಅಡ್ಜಸ್ಟ್ ಮಾಡಿ ಹಾಕಿ ಒಂದಿನ ಸ್ವಲ್ಪ ನಿದ್ದೆ ಅಲ್ಲಿಕ್ಕೂ ಪರವಾಗಿಲ್ಲ, ಹೈರಾಣ ಆದ್ರೆ ಆಯಿತು. ಮತ್ತು ಸಂಜೆ ಮಾಡಿ ಈಗ ಹಳದಿ ಕಾರ್ಯಕ್ರಮಕ್ಕೆ ಹೋಗೋದೈತೆ ನೋಡ್ರಿ. ಅದಕ್ಕಂತೇಳಿ ಮತ್ತು ಚಾರ್ಜ್ ಇರ್ಲಿಕ್ಕಂದ್ರೆ ಮತ್ತೇನೈತಿ ನಮ್ಗೆ ಅದ್ರ ಮ್ಯಾಗ ಎಲ್ಲ ಆಟ. ಇದರಿಂದ ಒಂದು ನಾಲ್ಕು ದುಡ್ಡು ಬರ್ತದಪ್ಪ ಅಂದ್ರೆ ಮತ್ತೆ ಇದ್ರದ್ದೆಲ್ಲ ನಾನೇ ಮಾಡ್ಕೋಬೇಕು. ಈಗ ಹೆಂಗೆ ಆಗ್ಬಿಟ್ಟೈತಂದ್ರೆ ನಾ ಮಾಡಾಕತ್ತೀನಿ ನಾನೇ ನೋಡ್ಕೋಬೇಕು ಅನ್ನಂಗೆ ಆಗ್ಬಿಟ್ಟೈತೆ ಎಲ್ಲದಕ್ಕೂ. ಈಗ ನೋಡ್ರಿ ಮೆಹಂದಿ ಮಧ್ಯಾಹ್ನಕ್ಕಿನ್ನ ಮುಂಜಾನೆಕಿನ್ನ ಈಗ ಮಸ್ತ್ ಕಾಣ್ಸಕತ್ತದ. ಏನು ಡಿಸೈನ್ ಏನು ಮಾಡ್ಕೊಂಡಿನಿ ಏನು ದೂರಿಂದ ಅಂಕರ್ ಸೂಪರ್ ಕಾಣಕತ್ತೈತಿ. ಆಶೀರ್ವಾದ ಥರ ಅನಿಸ್ತಿರ್ಬೋದು ನಿಮ್ಗೆ.
ಇನ್ನು ಬಳೆ ಗಿಳೆ ಎಲ್ಲ ಹಾಕೊಂಡು ನಾನು ರೆಡಿ ಬೇಕು. ನಮ್ಮ ಸುಂದರವ್ವ ರೆಡಿ ಆಗಿದ್ದಾಳೆ. ಈಗ ನಾವು ಪಟ ಪಟ ಸ್ವಲ್ಪ ತಲೆ ಕಟ್ಕೊಂಡಿದ್ದ ಅರ್ಬಿ ಚಂತನ ಕಟ್ಕೊಂಡ್ರೆ ನನಗೇನು ಬೇಸರ ಆಗಲ್ರಿ. ನನಗೆ ನಮ್ಮ ಸ್ನೇಹಗೂ ಕೂಡ ಅಷ್ಟೇ. ಬಟ್ ಇಕ್ಕಿಗದ ರೂಢ ಇಲ್ಲ ನೋಡ್ರಿ, ಭಾಳ ಕಡಿಮೆ ಸಿಂದಕ್ಕೂಗ. ಸೊ ಈಗ ಪಟ ಪಟ ಜಾಡಿಸ್ಕೊತೀನಿ. ಜಾಡಿಸ್ಕೊಂಡು ಜಾಸ್ತಿ ಎಣ್ಣೆ ಸ್ನಾನ ಎಷ್ಟು ಮಾಡ್ತೀವಿ ನೋಡ್ರಿ ಅಷ್ಟು ತಲೆ ಕೂದಲ ಕರ್ಗತ್ತಾವ. ನಾ ಏನೂ ಹಚ್ಚಂಗಿಲ್ಲ ನೋಡ್ರಿ, ಮೆಹಂದಿ ಹಚ್ಚಂಗಿಲ್ಲ, ಇಂಡಿಕ ಹಚ್ಕೊಳಂಗಿಲ್ಲ, ಒಟ್ಟು ಏನೋ ಕೂದ್ಲಿಗೆ ಏನೋ ಅಂದರೆ ಏನೂ ಹಚ್ಕೊಳಂಗಿಲ್ಲ. ಜಸ್ಟ್ ಎಣ್ಣೆ ಹಾಕೊಳೋದು, ಒಂದು ಎರಡು ತಾಸು ಬಿಡೋದು. ಇಲ್ಲಿಕಂದ್ರೆ ಒಂದು ಸರಿ ನೈಟ್ ಫುಲ್ ಬಿಟ್ಟು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಕೊತೀನಿ. ಕೆಲವು ಸಲ ಹಂಗೆ ಬಿಸಿ ನೀರು ಹಾಕ್ಕೊಂಡ್ಬಿಡ್ತೀನಿ ಸಾಯಂಕಾಲ ಟೈಮಿಗೆ ಎಣ್ಣೆ ಮಾಲಿಶ್ ಮಾಡ್ಕೊಂಡಾಗ. ಈಗ ಫಂಕ್ಷನ್ಗೆ ಹೋಗೋದೈತಿ, ಸ್ವಲ್ಪ ಉದುರು ಉದುರಾಗಿ ಕಂಡ್ರೆ ಚಂದ ಕಾಣಿಸುತ್ತಲ್ಲ, ಅದಕ್ಕಂತೆ ಶಾಂಪು ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ನೋಡ್ರಿ ಅಷ್ಟೇ. ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಆಕ್ಕೇತಿ. ಏಳುವರೆ ಪೌಣೆ ಎಂಟಕ್ಕೆ ರೆಡಿಯಾಗಿ ಹೋಗ್ಬೇಕು ನೋಡ್ರಿ. ಹಂಗಾಗಿ ಮತ್ತು ಅದು ಮಾಡ್ಕೊತ ಕೂತ್ರೆ ಮತ್ತು ನಾ ಚಹಾ ಕೂಡ ಲೇಟ್ ಮಾಡ್ಕೊತ ಕುಂಡಿರ್ತೀನಿ, ಅದಕ್ಕಂತೆ ಹಾಲು ಕಾಸಿ ಇಟ್ಬಿಟ್ಟಿನಿ. ಸೊ ಇವಾಗ ಬಡ ಬಡ ತಯಾರಾಗಂಬ್ರಿ.